ಈಗ ನೋಡ್ರಿ, ಸೌಮ್ಯ ರಂಗೋಲಿ ಹಾಕಕತ್ತ. ಅರ್ಧ ಕೆಲಸ ಬಗೆಹರ್ದೈತಿ. ಸೌಮ್ಯ, ಎಷ್ಟು ಚಂದ ಹಾಕಕತ್ತ ನೋಡ್ರಿ. ಎಲ್ಲ ಮನೆಯೆಲ್ಲ ತೊಳೆದಾತು. ಹ್ಞೂ, ತಡಿ. ಬರ್ರಿ, ಒಳಗೆ ಹೋಗೋಣ. ಈ ಥರ ರಂಗೋಲಿ ಹಾಕಕತ್ತಾರ್ರಿ. ಒಲೆ.
ತುಳಿಬೇಡ.
ಹ್ಞೂ, ಇಲ್ಲ ನೋಡ್ರಿ, ಲೈಟ್ ತೆಗ್ದೈತಿ. ನೀರು ಕಾಯಕತ್ತೇವಿ ಇಲ್ಲೇ. ಎಲ್ಲ ಅಷ್ಟು ಕ್ಲೀನಾಗಿ ಆಗೈತಿ ನೋಡ್ರಿ. ತೆಗೆದು ಗ್ಯಾಸ್ ತಿಕ್ಕಿಟ್ಟೈತಿ ಇಲ್ಲಿ. ಇದು ಇದು ರೀ, ಇದು ನಿಂಬೆಹಣ್ಣು ಕಟ್ ಮಾಡೀನಿ ಇಲ್ಲಿ. ಅದು ನೋಡ್ರಿ, ಮತ್ತೇನು ಅನ್ಬೇಡ್ರಿ, ನಿಂಬೆಹಣ್ಣು ಕಟ್ ಮಾಡೀನಿ. ಅದು ಹೋಗೋವಲ್ತದ. ಪಾತ್ರೆ ಎಲ್ಲ ತಿಕ್ಕಿಟ್ಟೈತಿ. ನೀರಂತ್ರ ಮಸ್ತ್ ಕಾಯಕತ್ತೇವ ನೋಡ್ರಿ. ನಾವು ಒಲೆ ಮ್ಯಾಗ ಕಾಸ್ತೀವಿ ರೀ ನೀರನ್ನ. ಅದು ಕರೆಂಟಿಂದ ಏನು ಅಂತಾರಲ್ಲ ಅಂಥದ್ದು ಇಲ್ರಿ ನಮ್ಮ ಮನ್ಯಾಗ. ಮಸ್ತ್ ಅಂದ್ರೆ ಮಸ್ತ್ ಕಾಯಕತ್ತೇವ ನೋಡ್ರಿ. ಅದು ಇದು ರೀ, ಅದು ಏನೈತೆ ಅದ್ರದ್ದು ಬರ್ರಂದು. ನಾ ಪೂಜೆ ಅದು ಏನಿಲ್ಲ. ಇವತ್ತು ಬೆಳಗ್ಗಿನ ರೊಟ್ಟಿನ ಈ ಥರ ಐತೆ ನೋಡ್ರಿ. ಲಕ್ಷ್ಮೀ ರಂಗೋಲಿ ಹಾಕಕತ್ತೀಯನಮ್ಮ?
ನೋಡ್ರಿ, ಈಗ ಮುಂಜಾನೆ ನಾಷ್ಟಕ್ಕ ಅವಲಕ್ಕಿ ಮಾಡಕ್ಕುಂತಲ್ರಿ ನಮ್ಮ ಅಕ್ಕ. ಇಲ್ಲಿ ಎಣ್ಣೆ, ಜೀರಿಗೆ, ಸಾಸಿವೆ ಹಾಕ್ಯಾಳ್ರಿ. ಅಲ್ಲೆಲ್ಲ ಹೆಚ್ಚಿಟ್ಕೊಂಡಾಳ್ರಿ. ನಮ್ಮ ಮಮ್ಮಿ ಹೆಚ್ಚಿ ಕೊಟ್ಟಾರ್ರಿ.
ಈಗ ಸಿಂಗಕ್ಕ.
ಈಗ ಬರ್ರಿ, ಹೊರಕ್ಕೆ ಹೋಗಮ್ರಿ. ನಮ್ಮ ಮಮ್ಮಿ ಏನು ಮಾಡಾಕುಂತಾರ?
ಅವಲಕ್ಕಿ ತೋರ್ಸಕತ್ತೀನಿ.
ಏನು ಮಾಡಕ್ಕುಂತ ಮಮ್ಮಿ?
ಅವಲಕ್ಕಿ ತೋರ್ಸಕತ್ತೀನಿ.
ಹೌದನಾ? ನಾಷ್ಟಕ್ಕೆ ಅವಲಕ್ಕಿ ಇವತ್ತು?
ನಾಷ್ಟಕ್ಕ ಅವಲಕ್ಕಿ.
ಬರ್ರಿ. ನೋಡ್ರಿ, ನಮ್ಮ ಅಕ್ಕ ಹಾಕ್ಯಾಳ ನೋಡ್ರಿ ಅದ್ ರಂಗೋಲಿ.
ರಂಗೋಲಿ ಹಾಕಾಳ ನೋಡ್ರಿ ನಮ್ಮ ಅಕ್ಕ. ಇವತ್ತು ತಂಡ ಅಂದ್ರೆ ಅಷ್ಟು ತಂಡ ಐತಿ ನೋಡ್ರಿ. ಅಕ್ಕ, ಅವಲಕ್ಕಿ ಮಾಡಕ್ ಕುಂತ್ಯಾ?
ಹಾಂ, ಅವಲಕ್ಕಿ ಮಾಡಕತ್ತೀನಿ. ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಮೆಣಸಿನ್ಕಾಯಿ ಹಾಕಿನಿ ಈಗ. ಈಗ ಉಪ್ಪು ಹಾಕ್ಬೇಕು ನೋಡಿ. ನಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಉಪ್ಪು ಹಾಕ್ಬೇಕು. ಮಿಕ್ಸ್ ಮಾಡಿ.
ಇವತ್ತ ಅಡಿಗೆಗೆ ಏನು ಮಾಡ್ತೀವಂದ್ರ, ಇವತ್ತ ಸ್ಪೆಷಲ್ ಐತಿ ನೋಡ್ರಿ. ಇವತ್ತ ವಡಾಪಾವ್ ಮಾಡ್ತೀವಿ ನೋಡ್ರಿ ನಾವು ಅಡಿಗೆಗೆ.
ನಮ್ಮ ತಂಗಿಗೆ ಇಷ್ಟ ರೀ ಅದು. ಅದಕ್ಕೆ ಇವತ್ತು ನಮ್ಮ ಮಮ್ಮಿಯಾರ
ವಡಾಪಾವ್ ಮಾಡ್ತಾರೆ.
ಅರ್ಶಿನ ಪುಡಿ, ಮಸಾಲೆ ಎಲ್ಲ ಹಾಕ್ಬೇಕು ಇದಕ್ಕೀಗ.
ಹಾಂ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಇವತ್ತ ಅಡಿಗೆ ಸ್ಟಾರ್ಟ್ ಆಗೈತ್ರಿ. ಅಂದ್ರೆ ಇವತ್ತ ವಡಾಪಾವ್ ನೋಡ್ರಿ ನಮ್ಮ ಮನ್ಯಾಗ. ನಮ್ಮ ಮಮ್ಮಿಯಾರು ಅಷ್ಟು ಕಟ್ ಮಾಡಿ ಇಡಕೊಂತಾರ್ರಿ. ಆಮೇಲೆ
ಏನೇನು ಮಾಡಿ ತೋರ್ಸು.
ಇಲ್ಲಿ ನೋಡ್ರಿ, ಫಸ್ಟ್ ಇದು ಶೇಂಗಾ ಪುಡಿ ರೀ ಇದು.
ಶೇಂಗಾ ಪುಡಿ.
ಇಲ್ಲಿ ಹಸಿಮೆಣಸಿನ್ಕಾಯಿ ಚಟ್ನಿ. ಇಲ್ಲಿ ನಮ್ಮ ಮಮ್ಮಿಯಾರು ಈ ಥರ ಕಟ್ ಮಾಡಿ ಇಡಕೊಂತಾರ್ರಿ ಇವನ್ನ.
ಬ್ರೆಡ್ ಹಿಂಗೆ ಕಟ್ ಮಾಡಿ ಅಲ್ಲಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಪುಡಿ ಅದನ್ನ ಹಾಕ್ಬೇಕು.
ಇಲ್ಲಿ ಮೆಣಸಿನ್ಕಾಯಿ ರೀ ಇವು.
ಅದಕ್ಕೆ ಬೇಕಲ್ಲ.
ಇಲ್ಲಿ ಏನಂತಂದ್ರ ಇವು ಚೂರು ಬಜ್ಜಿ ರೀ.
ಅಂತೇನು ಅಂತ.
ಇವು ಚೂರು ಬಜ್ಜಿ ರೀ ಇವು. ಇವು ಮೆಣಸಿನ್ಕಾಯಿ ಬಜ್ಜಿ.
ಸ್ವಲ್ಪ ಎಣ್ಣೆ ಇತ್ತು ರೀ, ಹಿಟ್ಟಿತ್ತು ಅದು ಕಲಸಿದ್ದು. ಅದಕ್ಕೆ ಮತ್ತೆ ಒಂದೆರಡು ಬಜ್ಜಿ ಹಾಕಿ ನೋಡ್ರಿ, ಮೆಣಸಿನ್ಕಾಯಿ ಬಜ್ಜಿ.
ಗರಿ ಗರಿಯಾಗಿ ಮಸ್ತಾಗ್ಯಾವ ನೋಡ್ರಿ.
ವಡಾ ರೀ ಇವು.
ವಡಾಪಾವು ಮಸ್ತ್ ಮಸ್ತ್ ಅಂದ್ರೆ ಮಸ್ತ್ ನೋಡ್ರಿ ಅದು ಊಟ. ಇಲ್ಲಿ ಕಟ್ ಮಾಡಿ ಇಡಕೊಂತಾರ್ರಿ. ಮಮ್ಮಿ, ಈಗ ಅಷ್ಟು ರೆಡಿ ಮಾಡಿ ಇಡಕುಂತೆ.
ಎಲ್ಲ ರೆಡಿ ಮಾಡಕತ್ತೀನಿ ನೋಡಮ್. ಸಾರಿ ಫ್ರೆಂಡ್ಸ, ತೋರ್ಸೋದು ಆಗ್ಲಿಲ್ಲ ರೀ. ಯಾಕಂತಂದ್ರೆ ವಿಡಿಯೋ ಭಾಳ ಉದ್ದ ಆಗ್ಬಿಡ್ತೈತ್ರಿ. ಅದಕ್ಕೆ ವಡಾಪಾವ್ ಮಾಡೋದಿನ ಜಗ್ಗಿ ಸಲ ತೋರ್ಸಿವಿ, ಅದಕ್ಕೆ ತೋರಿಸ್ಲಿಲ್ಲ ರೀ. ಸಣ್ಣ ಬಜ್ಜಿ ಅಂತೂ ಸೂಪರ್ ಆಗ್ಯಾವ ರೀ. ಏನೋ ಸ್ವಲ್ಪ ಹಿಟ್ಟು ಉಳ್ದತ್ತು, ಅದಕ್ಕೆ ಹಾಕಿನಿ ನೋಡ್ರಿ. ಈಗ ಇದಕ್ಕೆ ಸ್ವಲ್ಪ ಶೇಂಗಾ ಪುಡಿ ಹಾಕ್ತೀನಿ. ಕರೆಕ್ಟ್ ಐತಿಲ್ಲ ನೋಡು.
ಈಗ ವಡ, ಮೆಣಸಿನ್ಕಾಯಿ. ಹಾಂ.
ನೋಡ್ರಿ, ಸೂಪರ್ ಆಗಿರೋ ವಡಾಪಾವ್.
ಮಸ್ತಾಗಿ ರೆಡಿ ಆಯ್ತು ನೋಡ್ರಿ ಈಗ.
ಅಲ್ಲಿ ಅಡುಗೆ ಏನೇನು ಮಾಡ್ತೀನಿ ತೋರ್ಸೋದು ಅಲ್ಲಿ.
ನೋಡ್ರಿ, ಮತ್ತೆ ಅಡ್ಗೆಗೆ ಏನು ಮಾಡ್ಯಾರಂದ್ರೆ ಇದು ಅನ್ನ ನೋಡ್ರಿ, ಬಿಳೆ ಅನ್ನ ಇದು.
ನಿಮ್ಮ ಅಪ್ಪಾಜಿಗೆ ಅಂತ ನಡೆಯಲ್ಲಮ್ಮ.
ಹಾಂ.
ಅದಕ್ಕೆ ಸ್ವಲ್ಪ ರೈಸ್ ಮತ್ತು ಉಳ್ಳಾಗಡ್ಡೆ ಬ್ಯಾಳೆ, ಉದ್ರಿ ಬ್ಯಾಳೆ ಪಲ್ಯ ಮಾಡಿ.
ಉದ್ರ ಬ್ಯಾಳೆ ಪಲ್ಯ ನೋಡ್ರಿ, ಇದು ಮಸ್ತಾಗೈತ್ರಿ.
ಮತ್ತು ಇಂಥವು ಜಾಸ್ತಿ ತಿನ್ನಲ್ರಿ ಫ್ರೆಂಡ್ಸ್, ಜಾಸ್ತಿ ಏನು ತಿನ್ನೋದೇ ಇಲ್ರಿ. ಸುಮ್ಮನೆ ನಮ್ಮ ಬಲವಂತಕ್ಕೆ ಸ್ವಲ್ಪ ಬೇರೆ ತಿಂತಾನೆ ರೀ, ಬೇಯ್ಬೇಕ್ರಿ ಅಂದ್ರೆ ತಿಂತಾನೆ.
ನೋಡ್ರಿ, ಮಸ್ತಾಗಿ ನಮ್ಮ ಮನ್ಯಾಗ ವಡಾಪಾವ್ ರೆಡಿ ಹಾಕುಂತಾರ್ರಿ. ವಡಾಪಾವ್ ತಿನ್ನಕ ಎಲ್ಲರೂ ಬರ್ರಿ ನಮ್ಮ ಮನೆಗೆ.
ಈಗ ಬರ್ತಾರೆ, ಈ ಟೈಮಿಗೆ ಐತೆ, ನಮ್ಮ ಮನೆಯವ್ರು ಬರ್ತಾರೆ. ಅದಕ್ಕೆ ಬರೋದ್ರೊಳಗೆ ಪಲ್ಯ ಮಾಡಿ ಎಲ್ಲ ಅಷ್ಟು ಅವ್ರು ನಾಷ್ಟ ಮಾಡಿ ಹೋದ್ರು. ಹೊಳ್ಳಿ ಅವಲಕ್ಕಿ ಮಾಡೋದು ತೋರಿಸ್ಲಿಲ್ಲ ರೀ ಅದನ್ನ. ನಾಷ್ಟ ಮಾಡಿ ಹೋದ್ರು, ಸ್ನಾನ, ಜಳ, ಇದು ಏನು ಬಟ್ಟೆ.
ಅಷ್ಟು ಕೆಲಸ ಆತ್ರಿ ಈಗ. ಈಗ ಇದು ರೆಡಿ ಮಾಡಿ ಉಣ್ಣೋದಷ್ಟ ಬಾಕಿ ಉಳ್ದೈತಿ ನೋಡ್ರಿ. ವಡಾಪಾವ್ ತಿನ್ನಕ ಎಲ್ಲರೂ ಬರ್ರಿ.
ಬರ್ರಿ.
ಮಮ್ಮಿ, ಇದು ಯಾರ ಫೇವ್ರೆಟ್ ಹೇಳ್ಬಿಡು ನೀನ.
ನಿನ್ನ ಫೇವ್ರೇಟ್?
ಕರೆಕ್ಟ್ ಆಯ್ತು ನೋಡಿ ಮಮ್ಮಿ ನೀನು.
8 ದಿನ ಆಗಿತ್ತು ರೀ ಫ್ರೆಂಡ್ಸ್, ಯಾಕೆ ಕಲೆ ಬಿದ್ದಿದ್ಲ ನನ್ನ ಮಗಳು, ಮಮ್ಮಿ ವಡಪಾವ್ ಮಾಡು, ವಡಪಾವ್ ಮಾಡು, ವಡಪಾವ್. ಎಷ್ಟು ತಿಂತಾಳೆ ನೋಡ್ತೀನಿ ರೀ ನಾನು.
ಇವು ಚಂದಕ್ಕ ಮಮ್ಮಿ, ಚಲೋ ಹಾಕಿರ್ತಾವ.
ಸೂಪರ್ ಅಕ್ಕ.
ಹಾಂ, ಮಸ್ತಾಗಿರ್ತಾವ. ಈಗ ಇಷ್ಟು ವಡಾಪಾವ್ ರೆಡಿ ಆಗ್ಯಾವ ನೋಡಿ.
ಮೆಣಸಿನ್ಕಾಯಿ ಒಬ್ಬೊಬ್ರು ತಿನ್ನಲ್ರಿ, ಅದಕ್ಕೆ ಈ ಥರ ಇಟ್ಟಿನಿ. ಮತ್ತು ಇದ್ರಾಗನ ಅದಾವಲ್ಲ, ತಿನ್ನಾಗಿಲ್ರಿ ಒಬ್ಬೊಬ್ರು ಜಾಸ್ತಿ ನಮ್ಮ ಮನ್ಯಾಗ. ಅಷ್ಟು ತುಂಬಿನ ನಮ್ಮ.
ಹ್ಞೂ ಹ್ಞೂ
ಇದೊಂದು ಬಿಟ್ಟಿನಿ ರೀ, ಇದನ್ನ ಉಲ್ಟಾ ಹಿಡ್ಕೊಂಡಿನವ ನಾನು.
ಇಲ್ಲ, ಸಿದ್ದು ಬರ್ತಾನೆ ನನ್ನ ಮಮ್ಮಿ.
ಹ್ಞೂ, ಬರತ್. ನಮ್ಮ ಅಪ್ಪಗೆ ಹೇಳ್ಬೇಕು ಕರ್ಕೊಂಬ ಅಂತ. ಮೆಣಸಿನ್ಕಾಯಿ ಬೇಕಂತಂದ್ರೆ ತಿನ್ನಲ್ರಕ್ಕ.
ಬಜ್ಜಿ ತಿಂತೀವಲ್ರಿ, ಅದ್ರೊಳಗೆ ಮೆಣ್ಸಿನ್ಕಾಯಿ ಮತ್ತೆ ಇದಾಕೋರಿ, ತಿನ್ಲಾರ್ದವ್ರು ಬ್ಯಾಡ್ರಿ.
ಇನ್ನು ಎರಡು ತುಂಬಿಡು. ಹ್ಞೂ, ತೋರ್ಸಿ. ಮಸ್ತ್ ಅಂದ್ರೆ ಮಸ್ತ್ ಹೆಂಗೆ?
ಮಸ್ತ್ ಅಂದ್ರೆ ಮಸ್ತಾಗ್ಯಾವ ನೋಡ್ರಿ ಫ್ರೆಂಡ್ಸ. ಮಸ್ತು. ಬಜ್ಜಿ ಎಲ್ಲ ತಿನ್ನಕ ನಮ್ಮ ಮನೆಗೆ ಬರ್ರಿ.
ತಿಂತವ್ರಿ.
ಇದು ಆಲೂಗಡ್ಡೆ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ ಇದು. ನೋಡ್ರಿ.
ನಮ್ಮ ಯಜಮಾನ್ರು ಬಂದಿಂದ ಹೊಳ್ಳಿ ಸಿಗ್ತೀವಿ ರೀ ನಿಮ್ಗೆ ಊಟ ಮಾಡೋ ಹೊತ್ನ್ಯಾಗ.
ನೋಡ್ರಿ, ನಾನು ವಡಾಪಾವ್ ತಿನ್ಕಂತನ ಹೊಂಟೀನಿ ರೀ. ಏನು ಇದು ತಿನ್ಕಂತ ಮಾಡ್ತಾರ ಅಂತ ಅನ್ಕೋಬ್ಯಾಡ್ರಿ. ನಮ್ಮ ಮಮ್ಮಿ ಮಾಡಿದ ಅಡುಗೆ ನಂಗೆ ಭಾಳ ಇಷ್ಟ ರೀ. ಅದಕ್ಕೆ ನಾನು ತಿನ್ಕಂತನ ವಿಡಿಯೋ ಮಾಡಾಕುಂತೀನಿ ನೋಡ್ರಿ. ಬಟ್ಟೆ ಎಲ್ಲ ಒಗ್ದಾಕಿ ನೋಡ್ರಿ. ಬಿಸಿಲು ಅಂದ್ರೆ ಬಿಸಿಲು ಐತ್ರಿ ಇವತ್ತು. ವಡಾಪಾವ್ ತಿನ್ನಕ್ಕೆ ಎಲ್ಲರೂ ಬರ್ರಿ. ಬಟ್ಟೆ ಎಲ್ಲ ಒಗದಾಕಿವಿ ನೋಡ್ರಿ ನಾವು. ನಾ ಎದಕ್ಕೆ ಸಾಲಿ ಬಿಟ್ಟಿನಿ ಅಂತಂದ್ರೆ ಹೇಳ್ತೀವಿ ರೀ. ನಮ್ಮ ಅಪ್ಪಾಜಿ ಊಟ ಮಾಡಿ ಹೋಗಿಂದ ಹೇಳ್ತೀವಿ ರೀ. ವಡಾಪಾವ್ ತಿನ್ನಕ್ಕೆ ಎಲ್ಲರೂ ಬರ್ರಿ. ನೋಡ್ರಿ, ಇವು ಉಳ್ಳಾಗಡ್ಡಿ ಬಜ್ಜಿ ರೀ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ನೋಡ್ರಿ. ಮಸ್ತು ಮಸ್ತ್ ಐತೆ ಬಿಡ್ರಿ ಮಮ್ಮಿ ಇವತ್ತು ಅಡಿಗೆ. ಸೂಪರ್ ಅಂದ್ರೆ ಸೂಪರ್. ನೋಡ್ರಿ ಫ್ರೆಂಡ್ಸ, ನಂದಂತರೂ ಊಟ ಮಸ್ತಾಗಿ ರೆಡಿ ಆಗೈತೆ. ನಮ್ಮ ಮಮ್ಮಿ ನಮ್ಮ ಅಪ್ಪಾಜಿಯವ್ರು ಬಂದಮೇಲೆ ಊಟ ಮಾಡ್ತಾರಂತ್ರಿ. ಈಗ ಏನೇನು ಊಟ ರೆಡಿ ಐತೆ ಅಂತ ಹೇಳ್ತೀನಿ ಬರ್ರಿ. ಇದು ವಡಾಪಾವ್ ರೀ. ನಂಗಂತೂ ಭಾಳ ಇಷ್ಟ ನೋಡ್ರಿ ವಡಾಪಾವು. ಇದು ಮೆಣ್ಸಿನ್ಕಾಯಿ ಬಜ್ಜಿ ರೀ, ಇದು ಉಳ್ಳಾಗಡ್ಡಿ ಬಜ್ಜಿ, ಇದು ಖಾರ, ಇದು ಶೇಂಗಾ ಪುಡಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ,
ಶೇಂಗಾ ಪುಡಿ, ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಪಲ್ಯ, ಇದು ಉದುರುಬೇಳೆ ಪಲ್ಯ.
ಉದ್ರಿ ಬೇಳೆ ಪಲ್ಯ, ಇದು ಅನ್ನ.
ಹ್ಞೂ.
ಇಷ್ಟು ನನ್ನ ಊಟ ರೆಡಿ ಆಗೈತ್ರಿ. ಈಗ ಬರ್ರಿ ಊಟ ಮಾಡಮ್ರಿ. ಫಸ್ಟ್ ನಾನು ವಡಾಪಾವ್ ತಿಂತೀನಿ ರೀ.
ತಿನ್ನು. ಚಲೋ ಐತೆ. ಇವತ್ತು ಅನ್ನಕ್ಕೆ ಏನು ಮಾಡಿಲ್ಲಲ್ಲ, ಅದಕ್ಕಂದಲೇ ಇದನ್ನ ಪಲ್ಯ ಹಚ್ಕೊಂಡು ಉಂಡು ಬಿಡು. ಅಮ್ಮ ತೋರಿಸ್ಬಿಡು ಇದನ್ನ ಅಷ್ಟು ಹೊತ್ತು ಒಂದ್ಸಲ. ರೊಟ್ಟಿ ಉಣ್ಣಾರ ಪಲ್ಯ ಹಚ್ಕೊಂಡು ಉಣ್ಣೋದು. ಅದಕ್ಕೆ ಪಲ್ಯ ಮಾಡೀನಿ.
ನಮ್ಮನೆಗೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ
ಸರಿ.
ನೋಡ್ರಿ.
ಈಗ ಮೋಟ್ರ್ ಚಾಲು ಮಾಡಮ್ ಬರ್ರಿ. ಲೈಟ್ ತಗೋದಂತ ಲೈಟ್ ಹಾಕ. ಎಲ್ಲ ಕೆಲಸ ಹಂಗೈತ್ರಿ. ಆಗ ನೀರು ಬಂದವು. ನಮ್ಮ ಮಮ್ಮಿಯರೇ ಇಲ್ಲೆಲ್ಲ ಅಷ್ಟು ತುಂಬಿಸಿ ಮತ್ತು ಒಳಗೆ ಕುಡಿಯೋಕೆಲ್ಲ ತುಂಬಿಸಿ ಈಗ ಪೈಪ್ನ ಹೊರಗೆ ತೊಗೊಂಡೋಗ್ಯಾರ. ನೀರು ನೋಡ್ರಿ, ಮನೆ ಅವಸ್ಥೆ ಹೆಂಗೈತಿ. ಇಲ್ಲೇ ಒಲೆ ಮ್ಯಾಗನ ತುಂಬಿಸ್ಯಾರ. ಹಾಂ, ಈಗೆಲ್ಲ ಅಷ್ಟು ಸ್ವಚ್ಛ ಮಾಡ್ಬೇಕು ಈಗ. ನೋಡ್ರಿ, ಬಟ್ಟೆ ಅಷ್ಟು ಮಡಚ್ಬೇಕು ನೋಡ್ರಿ. ಬಂದು ಊಟ ಮಾಡಾಕತ್ತಿದ್ ನಾನು, ನಮ್ಮ ಮಮ್ಮಿಯರು ಕುಂತಿದ್ರು. ಹಂಗೆ ನೀರು ಬಂದು ನೀರು ತುಂಬಕತ್ತೀವಿ. ಊಟ ಮಾಡಿ ನೀರು ತುಂಬಕತ್ತೀವಿ ರೀ. ಹೊರಗೆ ನೋಡ್ರಿ ವಾತಾವರಣ ಚಂದ ಐತಿ. ಇನ್ನು ಇಲ್ಲಿ ಎಲ್ಲ ಕಸ ಹೊಡಿಬೇಕ್ರಿ. ನೀರು ಬಂದ್ವು ಅಂದ್ರೆ ಹಿಂಗ ನಮ್ಮ ಮನೆ.
ಕಸ ಗುಡಿಸ್ಬೇಕನ್ನ
ಕಸ ಗುಡಿಸ್ಬೇಕನ್ನ, ಕಸ ಗುಡಿಸ್ಬೇಕ್ರಿ. ಇದು ಬೆಳಗ್ಗೆ ಅವತ್ತು ಮಂಗಳವಾರ ಅಲ್ರಿ, ಅದಕ್ಕೆ ರಂಗೋಲಿ ಹಾಕಿದ್ವಿ.